ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡ್ರಿ. ನೋಡ್ರಿ, ನಮ್ಮ ಓಣೆಯಲ್ಲಿ ಏನು ಗಣೇಶನ ಇಟ್ಟಿದ್ವಲ್ಲ, ಹಾಗಾಗಿ ನಾಳೆ ವಿಸರ್ಜನೆ ಮಾಡ್ತಾ ಇದ್ದೇವೆ ಗಣೇಶನನ್ನು. ಹಾಗಾಗಿ ಅನ್ನಪ್ರಸಾದವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಏನೇನು ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ, ಇಲ್ಲಿ ಅಡುಗೆಗೆ ಏನೇನು ಬೇಕಂತ ಹೇಳಿ ಎಲ್ಲ ಒಂದು ಐಟಮ್ಸ್ಗಳನ್ನು ತಂದಿಟ್ಟಿದ್ದಾರೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಹಂಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಇವತ್ತು ಗೋಧಿ ಪಾಯಸ ಮತ್ತು ಅನ್ನ ಸಾಂಬಾರು, ಬದನೆಕಾಯಿ ಪಲ್ಯನ ಮಾಡ್ತಾ ಇದ್ದೇವೆ. ಅದನ್ನು ಕೂಡ ಇವತ್ತು ಯಾವ ರೀತಿ ಮಾಡೋದಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ರೀ. ಇಲ್ಲೇ ನೋಡ್ರಿ, ಶುಂಠಿ, ಏಲಕ್ಕಿಕಾಯಿ, ಜಾಜಿಕಾಯಿ, ಲವಂಗವನ್ನು ನಾನು ಇಲ್ಲಿ ಡಬ್ರಿ ಮೇಲೆ ಅಂದ್ರೆ ಮುಚ್ಚೋದ ಮೇಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆದ್ರೆ ಮಿಕ್ಸಿಗೆ ಬೇಗ ಸಣ್ಣ ಆಗ್ತೈತ್ರಿ. ಹಾಗಾಗಿ ಇವನ್ನಷ್ಟು ನಾನು ಒಂದು ಸ್ವಲ್ಪ ಡಬ್ರಿ ಮುಚ್ಚೋದ ಮೇಲೆ ಹಾಕಿಬಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಪೂರ್ತಿ ಎಲ್ಲವೂ ಸೇರಿಸ್ಕೊಂಡು ಮಿಕ್ಸಿಯನ್ನು ಮಾಡ್ಕೊಂಬರ್ತೀವ್ರಿ.
ಅವ್ನು ತುಂಬಿಣ ಅವನು ಶೇಂಗಾ ಕಾಳು ಅವನು ಕುಡ್ರು ಕಾಣ ತಿಂತಾನ.
ಈ ಗೋಧಿಯನ್ನು ನೆನೆ ಇಟ್ಟು ಅದನ್ನ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಇವಾಗ ಗೋಧಿಯನ್ನು ಕುದಿಯೋಕೆ ಹಾಕಿದ್ದೇವ್ರಿ. ಇದೇನು ನಾನು ಕೈಯಾಡ್ತಾ ಇದ್ದೇನಲ್ಲ, ಇದು ಗೋಧಿ ಪಾಯಸ ಮಾಡ್ತಾ ಇರೋದು. ಈ ರೀತಿ ಆಗಾಗ ತಳ ಹಿಡಿದ ಹಾಗೆ ನಾವು ಚುಚ್ಕವನ್ನು ತೊಗೊಂಡ್ಬಿಟ್ಟು ಗೋಧಿಯನ್ನು ಕೈಯಾಡ್ತಾ ಇರ್ಬೇಕ್ರಿ ಆಗಾಗ ಸ್ವಲ್ಪ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. ಬೆಳ್ಳುಳ್ಳಿ ನೋಡದ್ರಾಗ ತೆಗಿ ಕೆಳಗೆ.
ಮೆಲ್ಕ್ ಹಾಕ್ ಮೆಲ್ಕ.
ಮ್ಯಾಗಿಂದದು ಮ್ಯಾಗ ಹಾಕಿ ಇದು
ಇವಾಗ ನೋಡ್ರಿ ಗೋಧಿ ಪೂರ್ತಿಯಾಗಿ ಕುದ್ದೈತ್ರಿ. ಇವಾಗ ಬೆಲ್ಲವನ್ನ ಸೇರಿಸ್ತಾ ಇದ್ದೇವೆ ಇದಕ್ಕ.
ಏನ ಮಗ ಸಿಡ್ತೈತಿ, ಹುಷಾರಿನ.
ನೋಡ್ರಿ, ಸ್ವಲ್ಪ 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 ಬೆಲ್ಲವನ್ನ ಹಾಕೊಳ್ತಾ ಇದ್ದೀವಿ. ಅಂದ್ರ ಇಪ್ಪತ್ ಕೆಜಿ ಗೋಧಿ ರೀ, ಅದಕ್ಕ ಐವತ್ ಕೆಜಿ ಬೆಲ್ಲನ ಹಾಕ್ತಾ ಇದ್ದೀವಿ ಇವಾಗ.
ಮೆಲ್ಕ್ ಹಾಕ್ ಮೆಲ್ಕ.
ನೋಡ್ರಿ ಎಷ್ಟು ಚೆನ್ನಾಗಿ ಕುದೀತಿದೆ ಅಂತೇಳಿ, ಕೈ ಸುಡುತ್ತೆ ಅಂತೇಳಿ ಸ್ವಲ್ಪ ಸ್ವಲ್ಪ ಬೆಲ್ಲವನ್ನ ಹಾಕ್ತಾ ಇದ್ದಾರ.
ಸುಡ್ದಿತ್ಪಾ. ಮೆಲ್ಕ್ ಹಾಕ. ಹಾಂಗ ದಬ್ರಿನ ಹಾಂಗ್ ಸುರೂಪ. ನೀವು ಸರೀರಿ, ಹಿಂದಕ್ ಸರೀರಿ. ಹಾಂಗ್ ಹಾಂಗ್ ಹಾಕ. ಇಲ್ಲ, ಕೈಲಿ ಹಾಕಿ ಸಿಡ್ತಿತ್ತಕ ಅದ. ಅಂದ್ರ ಉರಿ ಜೋರ್ ಐತಲ್ಲ ಅದು, ಕೆಳಗ ಇದು ಜೋರ್ ಐತಿ. ಅದು ಇದು ಜೋರ್ ಐತಗ, ಗ್ಯಾಸ್ ಜೋರ್ ಇಟ್ಟೈತಲ್ಲ. ಮೆಲಕ್ ಪಾ, ಕೈ ಸಿಡ್ದಿತ್ತ.
ಇದು ನೋಡ್ರಿ ಎಲ್ಲ ಬೆಲ್ಲ ಕರಗ್ತಿ.
ಎದಕ್ಕ?
ಇವಾಗ ಶುಂಠಿ ಪುಡಿಯನ್ನು ಹಾಕಿದ್ದೇವೆ ಇದಕ್ಕೆ.
ಹ್ಮ್ ಹ್ಮ್
ಆನಂತರ ಕೊಬ್ಬರಿ ತುರಿ ಮತ್ತು ಖರ್ಜೂರ,
ಏ ಅದನ್ನ ಗಂಟು ಹತ್ತಣ್ಣ ಅದ.
ಕರಗ್ತೈತಿ ಬಿಡು, ಕರಗ್ತೈತಿ, ಏನಾಗಲ್ಲ.
ಗೋಡಂಬಿ ಎಲ್ಲ ಹಾಕ್ತೀವ್ರಿ ಇದಕ್ಕೆ. ತುಂಬ ಚೆನ್ನಾಗಿ ಆಗ್ತೈತ್ರಿ ಪಾಯಸ, ಗೋಧಿ ಪಾಯಸ.
ಕಾಲ್ ಕೆಜಿ ಮುಸ್ತು ನಿಂತಲ್ಲ ಹೋಗಂತಡಿ ಎತ್ಕೊಂಬರ್ತಾನ ನಾವು.
ನೋಡ್ರಿ ಇಲ್ಲಿ ತುಪ್ಪನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ಇದು ರೆಡಿ ಇದ್ದಿದ್ದು ತುಪ್ಪ ತಂದಿದ್ರು, ಹಾಗಾಗಿ ಇದಕ್ಕೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಗೋಡಂಬಿನ ಹಾಕಿ ಕರಿತಾ ಇದ್ದೇನೆ ರೀ. ಖರ್ಜೂರನ ಅದರಲ್ಲಿ ಸಣ್ಣಗೆ ಹೆಚ್ಚಿ ಹಾಕ್ಬಿಟ್ಟು ಗೋಧಿಯಲ್ಲೇ ಕುದಿಯಕ್ಕೆ ಹಾಕಿದ್ವಿ. ಇವಾಗ ಗೋಡಂಬಿ ಮತ್ತು ಕಸಕಸಿಯನ್ನು ತುಪ್ಪದಲ್ಲಿ ಕರ್ಕೊಳ್ತಾ ಇದ್ದೀನಿ. ತುಂಬ ರುಚಿ ಆಗ್ತೈತ್ರಿ. ಆಮೇಲೆ ಶುಗರು ಇದ್ದವ್ರಿಗೂ ಕೂಡ ಈ ರೀತಿ ಬೆಲ್ಲದ ಒಂದು ಪಾಯಸವನ್ನು ಮಾಡಿಕೊಟ್ರೆ ತುಂಬ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದ್ರಿ. ನೋಡ್ರಿ, ಅರ್ಧ ಕೆ ಜಿ ಆಗೋಷ್ಟು ಗೋಡಂಬಿನ ಪೂರ್ತಿಯಾಗಿ ನಾನು ತುಪ್ಪದಲ್ಲಿ ಕರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣದವರೆಗೂ ನಾವು ಈ ಒಂದು ಗೋಡಂಬಿಯನ್ನ ಕರ್ಕೋಬೇಕ್ರಿ. ಆನಂತರ ಲಾಸ್ಟ್ ನಾನು ಇದಕ್ಕೆ ಕಸಕಸೆಯನ್ನ ಹಾಕ್ಕೊಳ್ತೀನಿ ರೀ. ಇವಾಗ ನೋಡ್ರಿ ಶುಂಠಿ ಪುಡಿಯನ್ನ ಮೇಲೆ ಹಾಕ್ತಾ ಇದ್ದೀವಿ.
ಯಾಕಂದ್ರೆ ಹಾಲು ಇನ್ನೂ ಐತಿ.
ಲಾಸ್ಟ್ ಎಲ್ಲ ಆದ್ಮ್ಯಾಗ ಹಾಕೋರಿ. ಅದ್ರಂದ್ರ ಗೋಧಿ ಹಾಲು ಇರ್ತೈತಲ್ಲ, ಆ ಗೋಧಿ ಹಾಲನ್ನ ಹಾಕ್ಬಿಟ್ಟು ಆನಂತರ ನಾವು ಶುಂಠಿಯನ್ನ ಹಾಕೋಬೇಕು.
ಕಿರಣಪ್ಪ ಸಾಕ, ಸುಡ್ತೈತಿ ಅದು.
ಈಗ ಇದಕ್ಕೇನು ತುಪ್ಪದಾಗ ಕರಿದ್ವಲ್ರಿ ಗೋಡಂಬಿ ಕಸಕಸೆಯನ್ನ ಇವಾಗ ಹಾಕೊಳ್ತೀನಿ ರೀ ಇದಕ್ಕೆ.
ಒಂದ್ ಅರ್ಬಿ ತಗ, ಒಂದ್ ಅರ್ಬಿ ತಗ.
ಅದ ಬಿಡ, ಬಾಡಿಗೆ ಗೊತ್ತೈತೆ. ನೀವು ಒಂದೇ.
ಮೆಲ್ಕ್ ಹಾಕ್ ಮೆಲ್ಕ. ಅಲ್ಲ, ಅದ್ರ ಹಾಕ್ಯ ನೋಡಲ್ಲಿ.
ಅದಕ್ಕೆ ಸ್ವಲ್ಪ ಹುಗ್ಗಿ ಹಾಕಿಸ್ಕೆ.
ಏನೋ ಉಪ್ಪಿ ಹಾಕಿ ಸ್ವಲ್ಪ.
ಬಾಳಿಗೆ ಕಸ್ಕಸದ ಒಂದ್ ತಟ್ಟದ ಹಾಕ. ನಿಲ್ಲಲ್ ತಗಾದ್ರ ಹುಗ್ಗಿ ನಿಲ್ಲಲ್ಲ. ಅಯ್ಯೋ.
ಮೇಡಮ್
ನಮ್ ಗಣಕ್ ಬರೋದು.
ಇದು ಮಾರ್ನಿಂಗ ಮಾಡಾಕತ್ತೇವಲ್ರಿ, ಹಾಗಾಗಿ ಬೆಳಗಿನ ನಾಷ್ಟಕ್ಕೆ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೇನೆ ರೀ. ಎಲ್ಲರೂ ಹಸ್ಕೊಂಡಿರ್ತಾರಲ್ಲ, ಹಂಗಾಗಿ ಓಣಿಯಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ ಇದನ್ನು. ಇವಾಗ ನೋಡ್ರಿ ಉಪ್ಪಿಟ್ಟು ಮಾಡಾಕತ್ಕೊಂಡೆ ನಾನು. ಒಂದು ಒಂದು ಹತ್ತು ಕೆ ಜಿದು ಉಪ್ಪಿಟ್ಟು ಮಾಡಾಕತ್ಕೊಂಡನಿ.
ಸಾಸಿವೆ.
ಈಗ ನೋಡ್ರಿ ಜೀರಿಗೆ, ಸಾಸ್ವಿ, ಇದಕ್ಕೆ ಏನೇನು ಬೇಕಂತ ಹೇಳಿ ಎಲ್ಲ ಹಾಕ್ಕೊಂಡು ಉಪ್ಪಿಟ್ಟನ್ನು ರೆಡಿ ಮಾಡ್ತೇನೆ ರೀ. ಯಾಕಂದ್ರೆ ಉಪ್ಪಿಟ್ಟು ಚಾ ಕುಡ್ದೆ ಅಂದ್ರೆ ಬೆಳಗಿನ ನಾಷ್ಟ ಮಾಡಿದೆ ಅಂದ್ರೆ ಮತ್ತು ಮಧ್ಯಾಹ್ನದವರೆಗೂ ಮತ್ತೆ ಗಟ್ಟಿ ಆಗ್ತಾರೆ ಕೆಲಸ ಮಾಡಕ್ಕೆ. ಹಾಗಾಗಿ ಒಂದು ಹತ್ತು ಕೆ ಜಿ ಅಷ್ಟು ಉಪ್ಪಿಟ್ಟನ್ನು ಮಾಡ್ತಾ ಇದ್ದೇನೆ ರೀ ಇವಾಗ.
ಹಾ.
ಸಾರಿನ ಸ್ವಲ್ಪ ಪಲ್ಯ ಐತಿ.
ಚಲೋ ಚಲೋ ಮರಿ, ಅದೊಂದು ಚಲೋ ಮರಿ.
ಹ್ಮ್ ಇದು ಹಾಕೇನಿ.
ಸಾಕ.
ಹಾ, ಇದು ಸಾಕು. ಕೊತ್ತಂಬರಿ ತಂದಿಲ್ಲ ಸಾರಿಗೆ?
ಐತಿ.
ಒಂದ್ ಇದು ಕೊಡ್ರೆ ಉಪ್ಪಿಟ್ಟಿಗೆ.
ಕೊತ್ತಂಬರಿ ತರ್ಬೋದು. ಈಗ ಸದ್ಯ ಉಪ್ಪಿಟ್ಟಿಗೆ ಆಡ್ತಂಬ.
ಏ, ತಗೊಂಬಂದ್ಬಿಡ್ರಿ, ಸೋಸ್ ಇದು ಮಾಡಕ್ ಬರ್ತೈತಿ. ಈಗ ಸಾರಿ ಬೇಕಲ್ಲ.
ಟೊಮೆಟೊ ಹಾಕಿಲ್ಕವ
ಹಾಕ್ಬೇಕು.
ಅಂದ್ರೆ ಕರೆಕ್ಟ್ ಆಗತ್ತವ ಗ್ಯಾಸ್.
ಮೊದ್ಲ ಅಂದೆ.
ಸ್ವಲ್ಪ ಹಾಕ್ಬಿಟ್ಟೆ ಅಂದ್ರೆ ಸಾರು ಆಕತಿ.
ಟಮಾಟೆ ಹಣ್ಣು ಹಾಕಿ ತಾರ್ ಕೊಡ್ರವ.
ಇಲ್ಲೇ ಅದ, ಇಲ್ಲೇ ಅದ, ಇಲ್ಲೇ ಅದನ್ನ ಕೊಟ್ಟು ಬಿಡಿ ಇದನ್ನ.
ಏನಕ್ಕೆ ಒಲಿ ಹೊಡೆದೈತೆ ಅದ.
ಅವ ಮಾಡಕತ್ತಂತ ಅಲ್ಲ ಭಕ್ತ.
ದೊಡ್ಡ ಹಳಕ್ ಹಾಕ್ಬೇಕಿಲ್ಲ ಈಗ.
ಯಾಕೆ?
ಯಾಕಂದ್ರೆ ಇನ್ನ ಹಾಕ್ಬೇಕಾಯ್ತು ಈಗ.
ಉಪ್ಪ ಸಾರಿ ತಂದ ಅಂತ.
ಅಲ್ಲ, ಅದು ಊಟಕ್ಕೆ ಬರ್ತಲ್ಲ ಲಾಸ್ಟ್ಗೆ. ಇದೊಂದು ಕೆಜಿ ಬೆಲ್ಲ ನಮ್ಗೆ ಬರ್ತದೆ ನೋಡ್ರಿ ಈಗ.
ಮೂರು. ಐದು. ಹ್ಮ್, ಅಕ್ಕ ಅನ್ನದ್ ನಾನು.
ಇವಾಗ ಉಪ್ಪಿಟ್ಟು ಆಯ್ತು, ಗೋಧಿ ಹುಗ್ಗಿನೂ ಆಯ್ತು ರೀ, ಸಾಂಬಾರ್ನು ಕೂಡ ಮಾಡ್ತಾ ಇದ್ದೇವೆ ನೋಡ್ರಿ ಇಲ್ಲಿ. ನೋಡ್ರಿ, ಸಾಂಬಾರ್ ಕೂಡ ರೆಡಿ ಆಗ್ತಾ ಇದೆ.
ತಣ್ಣೀರ್ ಹಾಕಂಗಿಲ್ಲ ಅದಕ್ಕ. ತಣ್ಣೀರ್ ಹಾಕ್ತಾನ ನೋಡು, ಮತ್ತೆ ತಣ್ಣಗೆ ಅದಕ್ಕ ಬಿಸಿನೀರ್ ಹಾಕ್ಬೇಕ ಅದಕ್ಕ. ತಣ್ಣೀರ್ ಹಾಕಿದ್ರ ಇದ್ದ ತನಕ ತಣ್ಣೀರ್ ಹಾಕಿ, ಮತ್ತೆ ತಣ್ಣೀರ್ ತಣ್ಣಗಾಗಿರ್ತೈತೆ ಆ ನಮೂನಿ ನೀರು.
ಐತಿರ ಅಕ್ಕಿ ಹೆಸರು.
ಯಾರ ಅಂತ ಡಬರಿ ಅವು ಬಳದಾವ. ಬಳದಾದ್ರ ನೀರ ಬರಂಗಿಲ್ಲ, ಇಲ್ಲಿ
ಸಾಂಬಾರು, ಗೋಧಿ ಹುಗ್ಗಿ, ಉಪ್ಪಿಟ್ಟು ಎಲ್ಲ ರೆಡಿ ಆಯ್ತ್ರಿ. ಇವಾಗ ಅನ್ನ ಮಾಡ್ತಾ ಇದ್ದೀವಿ.
ಕಲರ್ ಅನ್ನಲ್ಲ ಅದು, ಸಾಸಿವೆ ಅವನು ಒಗ್ಗರಣೆ ಕೊಟ್ಟು ಮಾಡ್ತಾರ.
ಸ್ವಲ್ಪ ಒಗ್ಗರಣೆನ ಹಾಕಿದ್ದೇವೆ ರೀ, ಕರಿಬೇವು, ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆನ ಹಾಕಿ ಅನ್ನವನ್ನು ಮಾಡ್ತಾ ಇದ್ದಾರೆ.
ಗ್ಯಾಸ್ ಹೊಟ್ಟೆನ.
ತುಂಬ ರುಚಿ ಆಗ್ತೈತ್ರಿ ಈ ರೀತಿ ಮಾಡೋದ್ರಿಂದ. ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಇದೇ ರೀತಿಯಾಗಿ ಮಾಡ್ತೀವಿ ರೀ. ಇವಾಗ ಅನ್ನನ ಆಯ್ತು ರೀ, ಬದ್ನೆಕಾಯಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇವಿ ಹೆಚ್ಚಿಟ್ಕೊಂಡು. ನೋಡ್ರಿ, ಇಲ್ಲಿ ತೋರಿಸ್ತೀನಿ.
ಬಂದೆ.
ಎಲ್ಲವನ್ನು ಮೊದಲೇ ಹಾಕಿಟ್ಕೊಂಡಿದ್ದೆ ನಾವು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬದನೆಕಾಯಿ, ಉಪ್ಪು ಎಲ್ಲವನ್ನು ಸೇರಿಸ್ಬಿಟ್ಟು ನಾವು ಫಸ್ಟ ಕಲಸ್ಕೊಂಡು ಇಟ್ಕೊಂಡ್ಬಿಡ್ತೇವೆ ರೀ. ನೋಡ್ರಿ, ಇವಾಗ ಬದ್ನೆಕಾಯಿ ಪಲ್ಯನೂ ಕೂಡ ರೆಡಿ ಆಯ್ತು ರೀ. ಇಲ್ಲಿ ಸಾಂಬಾರನು ಕೂಡ ಕುದೀತಾ ಇದೆ.
ಕುದಿ ಹತ್ತು ಬಿಡು ಸಾರು. ಕುದಿ ಹತ್ತ ಅಂದೆ.
ಹ್ಮ್ ತಡಿ ಬೇನ, ಹಾಕಿರ ಹಾಕ್ತೀನಿ. ಊಟ ಹಾಕ್ಬಾರ್ದು, ಊಟ ಹಾಕ್ಬಾರ್ದು, ಬೇಡ ಬೇಡ, ಊಟ ಬೇಡ.
ಯಾಕ? ಅಯ್ಯ, ಹಾಕ.
ಊಟ ಹಾಕ್ಬಿಡ ನಂದೆ.
ಹ್ಮ್, ಸಾರು ಎಷ್ಟಿದ್ರು ಕಡ್ಮಿನ ಹಾಕ.
ಇವಾಗ ನೋಡ್ರಿ, ಎಲ್ಲ ಅಡುಗೆನೂ ತಯಾರಾಯಿತು. ಇವಾಗೇನು ಪೂಜೆ ಮಾಡಿಬಿಟ್ಟು ಇನ್ನೇನು ಊಟಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ.
ಕಾಳ್ಸ್ಯಾನ.
ಇಲ್ಲಿ ನುಗ್ಗಿಕಾಯಿ ಪಲ್ಯನೂ ಸ್ವಲ್ಪ ಮಾಡಿದ್ದೇವೆ ನೋಡ್ರಿ ಸಾಂಬಾರಿಗೆ ಹಾಕಕ್ಕೆ. ಇಲ್ಲಿ ಗೋಧಿ ಪಾಯಸನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೇವೆ.
ಸರ್ವಿದ್ಯಾನಾಂ ಶ್ರೀ ಸಾಂಬಾಯ ನಮಃ. ಗಂಗಾ ಸರಸ್ವತಿ ರೇವತೆ ಗೋದಾವರಿ ಸಂಗೋಪಂ ಜಲಕರಿಷ್ಟೇ
ಅಷ್ಟ್ರು ಬರ್ಲಿ ಹಂಗ ಮಾಡ್ತಾರೆ.
ಸಿಂದಗಿದೀಶ ಶಾಂತ ವೀರೇಶ, ಸಿಂದಗಿದೀಶ ಶಾಂತ ವೀರೇಶ, ಬಿಡದೆ ಭಜಿಸುವೆ ಮುಕ್ತಿಯ ಕೋಶ, ಬಿಡದೆ ಭಜಿಸುವೆ ಮುಕ್ತಿಯ ಕೋಶ, ಕೊಡುಮಂಗಲವನು ಕೊಡುಮಂಗಲವನು ಶಾಂತ ವೀರೇಶ, ದೊರೆಯೊಳು ಮೆರೆಯುವ ದೊರೆಯೊಳು
ಹಿಡ್ಕೊಂಡ್ ನಿಂತ್ಕ. ಹಂಗ ಹಿಡ್ಕೊಂಡ್.
ಬೋರ್ಡ್ ಫೇವರ್ ಮಾಡಲ್ಲ ಬರ್ತಾರ.
ಮೆರೆಯುವ, ಹಾವೇರಿಪುರದೊಳು ಬಂದ ಭಕ್ತರಿಗೆ ಮುಕ್ತಿ ಕೊಡೀಶ ಸಿಂದಗಿದೀಶ ಶಾಂತ ವೀರೇಶ.
ಅಷ್ಟಾಗಿತ್ತು. ಅಷ್ಟ್ರು ಮಾಡ.
ಹರ ಓಂ ಕಲ್ಯಾಣೈಕನೇತ್ರದಾನ ಕಾಲಾಯ ರುದ್ರಾಯ ಪ್ರಖ್ಯಾತ ಶೋಕಶತೆ ಸರ್ವ ಮಾಂಗಲ್ಯ ಸರ್ವ ಶಿವ ಸಾಧಿಕೆ ನಾರಾಯಣ ತ್ರಂಬಕೆ ಗೌರಿ ನಮೋಸ್ತುತೆ. ಸೌರಾಷ್ಟ್ರೇ ಸೋಮನಾಥ ಚ ಶ್ರೀಶೈಲ ಮಲ್ಲಿಕಾರ್ಜುನ ಉಜ್ಜೈನ ಮಹಂಕಾರ ಓಂಕಾರ ಮಲ್ಲೇಶ್ವರಂ ಪರಾಲ್ಯಾಂ ಡಾಕಿನಾಥ ಸಹಿತ ವಂದೇ ರಾಮೇಶ್ವರಂ. ಹರ ಓಂ ಮಂದಾರ ಕುಂದಾರ ಚಂದ್ರ ಪಾರ್ಯಾತ ಯಶೋ ನಾಮರೂಪ್ಯಭ್ಯಾಂ ಯಾ ದೇವಿ ಸರ್ವಮಂಗಳಂ ತ್ರಯೋಕ್ಷತೆ ಶಿವಸಾಂಬ ಜಯ ಮಂಗಳಂ.
ಭಾರತಿ ಹರ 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 ಮಹಾದೇವ.
ಪೂಜೆ ಎಲ್ಲ ಆಯ್ತ್ರಿ. ಇವಾಗ ಊಟಕ್ಕೆ ನೀಡ್ತಾ ಇದ್ದಾರೆ ನೋಡ್ರಿ. ಎಲ್ಲರೂ ಊಟಕ್ಕೆ ಬರ್ತಾ ಇದ್ದಾರೆ ಅನ್ನ ಪ್ರಸಾದ ಇರೋದ್ರಿಂದ. ತುಂಬ ಚಂದ ಮಾಡಿದ್ದಾರೆ ಎಲ್ಲದೂ. ಒಂದು ಸಣ್ಣ ಮಕ್ಕಳೆಲ್ಲ ಮಾಡಿದಾವೆ ಇದನ್ನು ಸೇರಿಕೊಂಡು, ಅದರ ಜೊತೆಗೆ ನಾವು ಎಲ್ಲ ಸೇರ್ಕೊಂಡಿದ್ದೇವೆ. ನೋಡ್ತಾ ಇದ್ರಲ್ಲ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಇವಾಗ.
ಇವ್ರು ಎಲ್ಲಿದ್ದ ಇಲ್ಲಿ ಬಂದಾರ ಲೆಕ್ಕ. ಚಕ್ರಿ ಬಂದೈತಿ.
ನೋಡಿ, ಗಣೇಶನನ್ನ ಚಕಡಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ವಿಸರ್ಜನೆ ಮಾಡ್ಲಿಕ್ಕೆ. ನೋಡ್ರಿ, ನಮ್ಮ ಹಳ್ಳಿ ಸೈಡ್ ಎಷ್ಟು ಚಂದ ಅಂತ ಹೇಳಿ ಎತ್ತಿನ ಗಾಡಿ ಕಟ್ಲಿಕ್ಕಿದ್ದಾರೆ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಗಣೇಶನನ್ನ. ಇವಾಗ ಆ, ಇನ್ನೇನು ಆ, ಎತ್ತಿನ ಗಾಡಿಯಲ್ಲಿ ಕೂಡಿಸ್ತಾರೆ. ನೋಡಿ, ಎತ್ತುಗಳನ್ನು ಎಷ್ಟು ಚೆನ್ನಾಗಿ ಆ, ಒಂದು ಡೆಕೋರೇಟ್ ಮಾಡಿದ್ದಾರೆ. ತುಂಬಾ ಚಂದ ರೀ ನಮ್ಮ ಹಳ್ಳಿಗಳ ಸೈಡು. ಇದು ಒಂಥರ ವಿಶೇಷವಾಗಿ ವಿಸರ್ಜನೆಯನ್ನ ಮಾಡ್ತಾ ಇದ್ದಾರೆ ಗಣೇಶನನ್ನ. ಆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇನ್ನೂವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆಗೆ ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟನ್ನು ಮಾಡಿ, ವಿಡಿಯೋನ ಕೊನೆವರೆಗೂ ನೋಡ್ರಿ ಅಂತ ಹೇಳಿ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೇನೆ ರೀ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕೆ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು.